Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಂಡು ಭಾವಿಸ್ತೀನಿ. ಹಾಗೆ ಇವತ್ತು ನಾನು ನಿಮಗೆ ಮೀನು ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಮೊದಲನೇ ಸಲ ನನ್ನ ವೀಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಯಾವ ಥರ ಇದೆ ಅಂತ.
ನನಗೆ ಮೀನು.
ಇವತ್ತು ನಾನು ಮೀನು ಪಲ್ಯ ಅಂದರೆ ಫ್ರೈ ಮಾಡುವ ಅಂತ ಇದ್ದೇನೆ. ಇದು ಮತ್ತಿ ಮೀನು. ಅದಕ್ಕೆ ಬೇಕಾದಂಥದ್ದು ಆನಿಯನ್, ಟೊಮೆಟೊ, ಮೆಣಸಿನ ಹುಡಿ ಉಂಟು, ಅರಿಶಿನ ಹುಡಿ ಉಂಟು, ಸಾಂಬಾರು ಹುಡಿ ಹಾಕೋದಾದರೆ ಸಾಂಬಾರು ಹುಡಿ ಸಹ ಅಲ್ಲೇ ಉಂಟು. ಒಂದು ಬಾಣಲಿಟ್ಟೆ, ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಳ್ಳುವ. ಎಣ್ಣೆಗೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ಆನಿಯನ್ ಫ್ರೈ ಆಗೋ ತನಕ, ಕೆಂಪು ಬರೋ ತನಕ ಫ್ರೈ ಹುರ್ಕೊಳ್ಬೇಕು. ಚೆನ್ನಾಗಿ ಒಂಚೂರು ಕೆಂಪು ಬರಬೇಕು. ಕೆಂಪು ತನಕ ಬರೋ ತನಕ ಹೀಗೆ ಹುರ್ಕೊಳ್ತಾ ಇರಬೇಕು. ಫ್ರೈ ಮಾಡ್ಕೊಳ್ತಾ ಸ್ವಲ್ಪ ಕೊಯ್ದಿಟ್ಟ ಟೊಮೆಟೊ ಇದೆಲ್ಲ, ಟೊಮೆಟೊನ ಸಹ ಹಾಕ್ಕೊಂಡೆ. ಟೊಮೆಟೊ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಿದ್ರೆ ಹಾಕ್ಕೊಳ್ಳಿ, ನಾನು ಸ್ಕಿಪ್ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳ, ರುಚಿಗೆ ತಕ್ಕಷ್ಟು ಉಪ್ಪು. ಮೀನು ಇಡೀ ಇಡೀ ಉಂಟು. ಇಡೀ ಹಾಕದ ಕಟ್ ಮಾಡೋದ ಅಂತ ನೋಡ್ತಾ ಇದ್ದೀನಿ, ಕಟ್ ಆಗೋದಿಲ್ಲ. ಇಡೀ ಇಡೀ ಹಾಕುವ. ಅರಿಶಿನ ಹುಡಿ ಹಾಕ್ಕೊಳ್ಳುವ. ಮೆಣಸಿನ ಹುಡಿ, ಸ್ವಲ್ಪ ತಿರುಗಿಸ್ಕೊಳ್ಳುವ. ಮಸಾಲೆ ಎಲ್ಲ ಹಾಕಿ. ಒಂದು ಕೈಲಿ ವೀಡಿಯೋ ಮಾಡೋದಾಗಿ ಪಾತ್ರೆ ಅಲ್ಲಾಡ್ತಾ ಉಂಟು.
ಸ್ವಲ್ಪ ನೀರು ಹಾಕ್ಕೊಳ್ಳ, ಸ್ವಲ್ಪ ಬೇಯಬೇಕಲ್ವ, ಅದರಿಂದಾಗಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಗ್ರೇವಿ ಮಾಡುವ ಅಂತ. ಅಂದರೆ ಯಾವ ಥರ ಆದರೂ ಆಗಿತ್ತು, ಸ್ವಲ್ಪ ನೀರಿದ್ದರೆ ಚೆಂದ ಊಟಕ್ಕೆ, ಇಲ್ಲಾದರೆ ಪಲ್ಯ ಟೈಪ್ ಆದರೆ ಪಲ್ಯ ಟೈಪ್, ಯಾವ ಥರ ಬೇಕಾದರೂ ಮಾಡ್ಬೋದು. ನೋಡಿ ಯಾವ ಥರ ಆಗ್ತದೆ ಅಂತ. ಸ್ವಲ್ಪ ಕುದಿಲಿಕ್ಕೆ ಬಿಡುವ. ನೋಡಿ, ಈ ಥರ ಕುದಿ ಬಂತು. ಸ್ವಲ್ಪ ಡ್ರೈ ಆಗಲಿ. ಚೆನ್ನಾಗಾಗಿದೆ ನೋಡಿ, ನನಗೆ ತುಂಬ ಆಸೆ ಆಗ್ತಾ ಉಂಟು. ಈ ಥರ ಮಾಡಿದರೆ ತುಂಬ ಸಹ ಊಟ ಮಾಡ್ಬೋದು. ಈ ಥರ ಮಾಡಿದರೆ ಮಳೆಗಾಲ ಟೈಮಲ್ಲಿ ಚೆಂದ ಊಟ ಮಾಡ್ಬೋದು. ಎಷ್ಟು ಊಟ ಮಾಡಿದರೂ ಸಹ ಸಾಕಾಗೋದಿಲ್ಲ. ನನಗೆ ಈ ಥರ ಮಾಡಲಿಕ್ಕೆ ಇಷ್ಟ. ಸ್ವಲ್ಪ ಉಪ್ಪು ಬೇಕಿತ್ತು, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೋಡಿ ಯಾವ ಥರ ಉಂಟು ಅಂತ, ಚೆನ್ನಾಗಿ ಆಗ್ತಾ ಉಂಟು. ಸ್ವಲ್ಪ ಡ್ರೈ ಆಗಬೇಕು, ಡ್ರೈ ಆದರೆ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಆಗಿದೆ, ಚೆನ್ನಾಗಾಗಿದೆ. ಫ್ರೈ ಸಹ ಆಯಿತು, ಡ್ರೈ ಆಗಿದೆ ಸ್ವಲ್ಪ ನೀರು. ಹಾಗೆ ನೋಡಿ ಯಾವ ಥರ ಇದೆ ಅಂತ, ಸಖತ್ತಾಗಿದೆ ಮಾತ್ರ. ಹಾಗೆ ಇವಾಗ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಹಾಕಿ ಯಾವ ಟೈಪ್ ನೀವು ಸಹ ಇದೇ ಟೈಪ್ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ friends. Thank you for watching.